ನಾನು ದುರಹಂಕಾರಿ ಅಲ್ಲ, ಸ್ವಾಭಿಮಾನ ಅಷ್ಟೇ. ಬೆಂಗಳೂರಿನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ CM Siddaramaiah ಅವರು ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಖಂಡಿತವಾಗ್ಲೂ ದುರಹಂಕಾರಿ ಅಲ್ಲ, ಸ್ವಾಭಿಮಾನಿ ಅಷ್ಟೇ ಅಂತ ಹೇಳಿದ್ದಾರೆ. ಮೇಲ್ಜಾತಿಯ ಬಡವ ಬಂದ್ರೆ ಗೌರವ ಕೊಡ್ತೇವೆ, ಕೆಳವರ್ಗದ ಶ್ರೀಮಂತ ಬಂದ್ರೆ ಅವರನ್ನ ಕೀಳಾಗಿ ಕಾಣ್ತೇವೆ. ಸ್ವಾಭಿಮಾನಿಗಳಾಗಿ ಬದುಕುವುದು ದುರಂಕಾರ ಅಲ್ಲ. ಅದು ನಾನು ನೋಡಿದ್ರೆ ದುರಂಕಾರಿ ಅಂತಾರೆ, ನಾನು ಸ್ವಾಭಿಮಾನಿ ದುರಂಕಾರಿ ಅಂತ ಯಾರೇ ಕರೆದ್ರು ಸೊಪ್ಪು ಹಾಕಲ್ಲ. ಬೆಂಗಳೂರಿನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ CM Siddaramaiah ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ದುರಂಕಾರಿ ಅಲ್ಲ, ನಾನು ಸ್ವಾಭಿಮಾನಿ ಅಷ್ಟೇ ಅಂತ ಹೇಳಿ ಕಾರ್ಯಕ್ರಮವೊಂದರಲ್ಲಿ CM Siddaramaiah ಅವರು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಯಾರೆಲ್ಲ ಮೇಲ್ಜಾತಿಯ ಬಡವ ಬಂದ್ರೆ ಅವರಿಗೆ ಗೌರವ ಕೊಡ್ತೇವೆ, ಅದೇ ಕೆಳವರ್ಗದ ಶ್ರೀಮಂತ ಬಂದ್ಬಿಟ್ರೆ ಅವರನ್ನ ಕೀಳಾಗಿ ಕಾಣ್ತೇವೆ. ಸ್ವಾಭಿಮಾನಗಳಾಗಿ ಬದುಕುವುದು ದುರಂಕಾರ ಅಲ್ಲ. ನನ್ ನೋಡಿದ್ರೆ ದುರಂಕಾರಿ ಅಂತಾರೆ, ನಾನು ಸ್ವಾಭಿಮಾನಿ, ದುರಂಕಾರಿ ಅಂತ ಯಾರೇ ಕರೆದ್ರು ನಾನು ಸೊಪ್ಪಾಕಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಅದಕ್ಕೆ ಬೆಂಗಳೂರಿನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ CM Siddaramaiah ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಸ್ವಾಭಿಮಾನಿಗಳಾಗಿ ಬದುಕ್ತಕ್ಕಂಥದ್ದು ದುರಹಂಕಾರ ಅಲ್ಲ. ಕೆಲವರಿಗೆ ನನ್ನನ್ನ ನೋಡಿದಾಗ Siddaramaiah ದುರಹಂಕಾರ ಅಂತಾರೆ. ನಾನು ಸ್ವಾಭಿಮಾನಿ ಅಷ್ಟೇನೆ. ಕೆಲವರು Siddaramaiah ಬಹಳ ದುರಹಂಕಾರ ಅಂತಾರೆ. ಆದರೆ ನೀವು ಎಲ್ಲರೂ ಕೂಡ ದುರಹಂಕಾರಿಗಳು ಅಂತಂದ್ರೂ ಪರವಾಗಿಲ್ಲ, ಆದ್ರೆ ಸ್ವಾಭಿಮಾನಿಗಳಾಗಿ ಅಂತಕ್ಕಂಥ ಮನವಿಯನ್ನು ಮಾಡಲಿಕ್ಕೆ ಬರುತ್ತೆ. ದುರಹಂಕಾರಿಗಳು ಅಂತ ಕರೆದ್ರು ಕರ್ಕೊಳ್ಳಿ, ಈಗ ನಾನೇನ್ ಕೇರ್ ಮಾಡಲ್ಲ ಅವ್ರು. ಈಗ ದುರಹಂಕಾರಿಗಳು ಅಂತ ಕರ್ಕೊಂಡ್ರೆ ನಾನು ಅವ್ರಿಗೆ ಯಾರು ಸೊಪ್ಪು ಹಾಕಲ್ಲ. ಕರ್ಕೊತಾರೆ ಕರ್ಕೊಳ್ಳಿ. ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ಅವಕಾಶ ಇದೆ, ಅದು ಹೇಳಲಿಕ್ಕೆ ಅವಕಾಶ ಅವಕಾಶ ಇದೆ, ಮಾಡ್ಕೊಳ್ಳಿ. ನಾನು ವಿರೋಧ ಮಾಡಿದ್ರೆ ಮಾಡ್ಕೊಳ್ಳಿ, I don't care. ಆದ್ರೆ ಯಾರೇ ಟೀಕೆ ಟಿಪ್ಪಣಿಗಳು ಮಾಡಿದ್ರು ಕೂಡ ರೀಸನಬಲ್ ಆಗಿ ಅಲ್ವಾ? ಟೀಕೆ ಮಾಡಲಿ, ವಿರೋಧ ಮಾಡಲಿ, ಅದು ರೀಸನಬಲ್ ಆಗಿರ್ಬೇಕು, ಕನ್ಸ್ಟ್ರಕ್ಟಿವ್ ಆಗಿರ್ಬೇಕು.